ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನೆಂದರೆ ನಮ್ಮೂರಲ್ಲಿ ನಮ್ಮನೇಲಿ ಮತ್ತು ನಲ್ವತ್ತೆಂಟು ದಿನ ಆದಮೇಲೆ ನಾನ್ ವೆಜ್ ಇವತ್ತು ಮಾಡ್ತಾ ಇರೋದು. ದೇವಸ್ಥಾನ ದೇವಸ್ಥಾನದಲ್ಲಿ ಹೊಸ ದೇವಸ್ಥಾನದಲ್ಲಿ ಹೋಮ ಮಾಡಿಸಿರೋದ್ರಿಂದ ನಲ್ವತ್ತೆಂಟು ದಿನ ಆಯಿತು, ಯಾರೂ ನಾನ್ ವೆಜ್ ಮಾಡಿರಲಿಲ್ಲ. ಇವತ್ತು ನಾನ್ ವೆಜ್ ಮಾಡ್ತಿದ್ದಾರೆ ಯಾವ ಥರ ಅಂತ ನೋಡಿ ನೀವೇ.
ನೋಡಿ, ಹಸ್ಗಳು ಮೇಯ್ಸಕ್ಕೆ ಬಂದಿದ್ದೀನಿ ಇವತ್ತು. ಶೈಲೇಜ್ ಇಲ್ಲ, ಖಾಲಿಯಾಗಿದೆ, ಸ್ವಲ್ಪ ಕಡಿಮೆ ಇದೆ ಹಸ್ಗಳು. ಸ್ವಲ್ಪ ಮೇಯ್ಸ್ಕೊಂಡು ಹೋಗೋಣ ಅಂದರೆ ಇವತ್ತು ಸಾಯಂಕಾಲ ಅಲ್ಲಿ ದೇವ್ರಿಗೆ ಎಡೆ ಕೊಡಬೇಕು. ನಮ್ಮ ಅಕ್ಕನ ಗಂಡ ಅವ್ರೆ, ನಮ್ಮ ಭಾವ ಚಿಕನ್ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ಏನು ಸಾಯಂಕಾಲ ಏಳುವರೆಗಲ್ವಾ ತಗ ಕೊಡೋದು ಅಂದ್ಬಿಟ್ಟು ಸ್ವಲ್ಪ ಮೇಯ್ಸ್ಕೊಂಡು ಹೋಗೋಣ ಹಸ್ಗಳು ಅಂತ ಮೇಯಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದೆ ಇಲ್ಲಿ ಮೇವು ಮೇಯ್ತಾ ಇದ್ದಾವೆ ನಮ್ಮ ಹಸ್ಗಳು. ಅಲ್ಲೊಂದಿದೆ ಲಾಸ್ಟಲ್ಲಿ, ಎರಡಿದೆ ಮೂರಿದೆ, ಮೂರು ಮೇಯಿಸ್ತಾ ಇದ್ದೀನಿ. ನಾಲ್ಕು ಗಂಟೆವರೆಗೂ ಮೇಯಿಸ್ಕೊಂಡು ಹೋಗೋಣ, ಆಮೇಲೆ ಅಡುಗೆ ಎಲ್ಲ ಮಾಡೋಣ ಬೇಗ ಬೇಗ. ಇನ್ನೇನು ಅದೆಷ್ಟೊತ್ತು ಬೇಗ ಮಾಡ್ಬೋದಲ್ಲ ಅಡುಗೆ ಅಂತ ನಾನು ಏಳು ಗಂಟೆ ಏಳುವರೆ ಕೊಡಬೇಕು ಎಡೆನ, ಅಷ್ಟರೊಳಗೆ ಮಾಡೋಣ ಅಂತ ಮೇಯಿಸ್ತಾ ಇದ್ದೀನಿ. ಯಾಕೋ ಸೋನೆ ಬೇರೆ ಬರ್ತೈತೆ ಇವತ್ತು. ನೋಡಿ, ಮಳೆ ಬರಂಗಾಗಿದೆ, ಮೋಡ ಫುಲ್ಲು.
ಇಲ್ಲಿಗೆ ತಿನ್ನೋಕ್ಕೆ ಚಪಾತಿ ತಂದಿದ್ದೀನಿ. ನಮ್ಮಮ್ಮಂಗೆ ವೀಡಿಯೋ ಮಾಡ್ತಿರೋದೇ ಗೊತ್ತಿಲ್ಲ, ನೋಡಿ ಹೆಂಗೆ ಮಾತಾಡ್ತಿದೆ.
ಏನು ತಿಂದಿದ್ಯಾ? ಅಯ್ಯೋ ತಮ್ಮಯ್ಯನಳಮ್ಮಯ್ಯ ಮಗ ಎಲ್ಲ ಮೇಯ್ಸ್ತಾರ್ ಕಣೋ ಅಂತ ಮಾಡಿರ್ತಾಳೆ. ನೀನು ತಿಂದ ಬರ್ಕತ್ತಿದ್ಯಾ?
<laughs> ಕೇಳಿದಾನೆ ಫೋನ್ ಮಾಡಿ.
ಏಯ್ ಏಯ್ ಬಾ. ಈ ರಸ್ತೆ ತಕಾದ್ ಹೋಗುತ್ತದೆ ಯಾವ ಹೆಂಗ್ ಹೋಗೋದು?
ರಾಗಿ ಮೇಯಕ್ಕೆ ಆವಾಗ ಒಂದೆರಡು ದಿವಸ ಹೋಗಿ ಮೇಯ್ದಿರಕ್ಕೆ ಅದೇ ರೂಢಿ ಆಗ್ಬಿಟ್ಟವಳಲ್ಲ.
ಏಯ್.
ಅವತ್ತೊಂದು ಒಂದೆರಡು ದಿನ ಅಲ್ಲಿ ದಡ್ನೆಲ್ಲ ಹಾಕಾರಲ್ಲ, ಆ ರಾಗಿ ಮೈದಿರೋದಕ್ಕೆ.
ತಪ್ಪು ಮಾಡಿಬಿಟ್ಟೆ ನಾನು. ಉಕ್ಕಿ ಒರ್ಸಿದ್ನಲ್ಲ, ಆಗಲೂ ಹೋಗಿ ಬರ್ನ ಒಂದು ನಾಲ್ಕು ತುಂಡಿಗೆ ರಾಗಿ ಜೋಳ ಚೆಲ್ಲುಗ್ಗಿ ಹೆಂಗೆ ಇತ್ತದ ಎಂಥ ಕೆಲಸ ಮಾಡ್ಕೊಬಿಟ್ಟೆ ದಡ್ಡ ಮುಂಡೆ ಅಂತ.
ನಮ್ಮಮ್ಮ ಅಂತೂ ಹೊಟ್ಟೆ ಹಸಿತಾ ಇದೆ, ಇಲ್ಲಿಗೆ ಚಪಾತಿ ತಂದ್ಬಿಡು ತಿಂದ್ಬಿಡೋಣ ಇಬ್ರುವೆ ಅಂತ ಅಂತು. ಸರಿ ಅಂತ ನಾನು ತಂದೆ, ತಿಂದಾಯಿತು. ಇನ್ನೇನು ಮಾಡೋದು ನೋಡಿ ಹೆಂಗೆ ಬಂದು ನಿಂತಿದೆ ನಮ್ಮ ಮುಂದೆ ಕುರಿಗಳು. ನಾವೆಲ್ಲಿರ್ತೀವೋ ಅಲ್ಲಿಗೆ ಬಂದ್ಬಿಡ್ತವೆ. ಅವಕ್ಕೆ ಏನೋ ಒಂಥರ ಖುಷಿ, ಸುಮ್ಮನೆ ಮೇಯ್ತಾ ಇರ್ತವೆ ಸುಮ್ಮನೆ. ನನ್ನ ಮಗಳು ಬರ್ತಾಳೆ ನೋಡಿ ಇವಾಗ ಹೆಂಗೆ ಆಡ್ತಾಳೆ.
ಈಗ ನಿಂತು ಇಕ್ಕೊಂಡಳಲ್ಲ,
ಅದು ನೆಂದಿಸ ರಾತ್ರಿಗ
ಹುಲ್ಲಿನ ಮೇಲೆ ಇಕ್ಕೊಂಡಳೆ.
ಅದೇನು ನಾಚಿಕೆ ಇವತ್ತು.
ಓ, ನಾವು ಕೂತ್ಕೊಂಡಂಗೆ ಕೂತಿಯಲ್ಲ, ನಿಂಗೆ ಎಷ್ಟು ಗೊತ್ತಾಗಲ್ಲ. ಇಲ್ಲಿ ಹೆಂಗ್ ಕೂತವನೆ, ನಾವು ಕೂತ್ಕೋತೀವಲ್ಲ ಹಿಂಗೆ ಹಂಗೆ ಕೂತಾನೆ.
ನಾನು ಹೇಳಿದ್ನಲ್ಲ ಆಯಿತು, ಚಿಕನ್ ತಂದು ಕೊಟ್ಟಿದ್ರು ನಮ್ಮ ಭಾವ. ಸರಿ ಅಂತ ಮನೆಗೆ ಬಂದೆ, ನಮ್ಮ ಅಮ್ಮನೇ ಮೇಯಿಸ್ತಾ ಇದೆ. ನಾನು ಇನ್ನೇನು ನಾಲ್ಕು ಗಂಟೆ ಆಗಿದೆ ಕರೆಕ್ಟಾಗಿ. ಇವಾಗ ಬೇಗ ಬೇಗ ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿ ಅದು ಮೊಟ್ಟೆ ಎಲ್ಲ ಇರುತ್ತಲ್ಲ, ಅದರಲ್ಲಿ ಕಾಳು ಮಾಡ್ತೀವಿ ಕಡಲೆಬೇಳೆಲಿ ನಾವು, ಅದನ್ನು ಮಾಡಿ ಮುದ್ದೆ ಮಾಡಿ ಅನ್ನ ಮತ್ತು ಮಾಮೂಲಿ ಹಣ್ಣು ಕಾಯಿ ಎಲ್ಲ ತಗೊಂಡೋಗ್ಬೇಕು. ಇವಾಗೆಲ್ಲ ರುಬ್ಬಿಟ್ಬಿಟ್ಟಿದೆ. ಇಲ್ಲಿ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಹೋಗುವಾಗಲೇ ಬೆಳಗ್ಗೆನೇ ಎಲ್ಲ ರುಬ್ಬಿಟ್ಟಿದ್ದೆ. ರುಬ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟೋಗಿದ್ದೆ. ಇವಾಗ ಚಿಕನ್ ಎಲ್ಲ ತೊಳೆದು ಇಟ್ಕೊಂಡೆ. ಅಂದರೆ ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ ಸಾಂಬಾರುಗಳೆಲ್ಲ. ಸಾಂಬಾರು ಪುಡಿ ಎಲ್ಲಿ ಚೆನ್ನಾಗಿರ್ಬೇಕು ಅಷ್ಟೇ ಮೇನು. ಸರಿ ಅಂತ ಚೆನ್ನಾಗಿ ಮಸಾಲೆ ಎಲ್ಲ ಹುರ್ದು ಚಿಕನ್ ಹಾಕಿ ಚೆನ್ನಾಗಿ ಹುರಿಬೇಕು. ಹುರಿದಾದ್ಮೇಲೆ ಕುಕ್ಕರಲ್ಲಿ ಮಾಡೋದ್ರಿಂದ ಏನೇ ಇಲ್ಲ, ಅದರಲ್ಲೇ ಎಲ್ಲ ಚೆಲ್ಲ ರೋಸ್ಟ್ ಆದರೆ ಸಾಕು. ಆಮೇಲೆ ಮಾಮೂಲಿ ನಾವು ಅಚ್ಕಾರದ ಪುಡಿ ಬೇರೆ ಸಾಂಬಾರು ಪುಡಿ ಬೇರೆ ಮಾಡಿಸ್ಕೊಂಡಿರ್ತೀವಿ. ಅವೆರಡನ್ನ ಹಾಕ್ಬಿಟ್ಟು ರುಬ್ಬಿರೋ ಕಾಯಿ ಕಡಲೆ ಎಲ್ಲನ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು ಚೆನ್ನಾಗಿ. ಅಂದರೆ ಫಸ್ಟು ಮಸಾಲೆ ಹಾಕಾದ್ಮೇಲೆ ಚಿಕನ್ ಹಾಕಿ ಉಪ್ಪು ಅರಿಶಿನ ಪುಡಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಅದು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಆಮೇಲೆ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಹಾಕಿ ಕಡಲೆಕಾಯಿ ರುಬ್ಬಿರೋದೆಲ್ಲ ಹಾಕಿ ಚೆನ್ನಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು, ನಮಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ನೀರು ಹಾಕಿದ್ರೆ ಸಾಕು. ಗಟ್ಟಿದ್ರೆ ಚೆನ್ನಾಗಿರುತ್ತೆ, ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಸಾಂಬಾರು.
ಬಾಯ್ಲರ್ ಕೋಳಿ ಚೆನ್ನಾಗಿರಲ್ಲ, ನಾವು ಅದಕ್ಕೆ ಮೊಟ್ಟೆ ಕೋಳಿನೇ ತಗೊಳೋದು, ಫಾರಮ್ ಕೋಳಿ ಅದನ್ನೇ ತಗೊಳೋದು. ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಎಡೆ ಕೊಡೋದ್ರಿಂದ ಟೇಸ್ಟ್ ಏನು ನೋಡೋಂಗಿಲ್ಲ. ಅಲ್ಲಿಂದ ಎಡೆ ಕೊಟ್ಟು ಅಲ್ಲಿಂದ ಬಂದ ಮೇಲೇ ಊಟ ಮಾಡಬೇಕು. ನಾನೇನು ಒಂದು ಅರ್ಧ ಗಂಟೆ ರುಬ್ಬಿಟ್ಕೊಂಡಿದ್ದೀನಲ್ಲ, ಬೇಗ ಬೇಗ ಮಾಡಿಬಿಡ್ತೀನಿ. ಮುದ್ದೆ, ಅನ್ನ, ಸಾಂಬಾರು, ಅದೇ ಮೊಟ್ಟೆ ಎಲ್ಲ ಇರುತ್ತಲ್ಲ, ಅದರಿಂದ ಕಾಳು ಮಾಡ್ತೀನಿ ಅಷ್ಟೇ, ಕಡಲೆಬೇಳೆ ಎಲ್ಲ ಹಾಕಿ. ಇನ್ನೇನು ಸಾಂಬಾರೆಲ್ಲ ಆಯಿತು. ಲಾಸ್ಟಿಗೆ ಎಷ್ಟು ಬೇಕು ಉಪ್ಪು ಎಲ್ಲನೂ ಕ್ಲೀನಾಗಿ ನೋಡ್ಕೊಂಡು ಹಾಕಬೇಕು. ಎಷ್ಟು ತೆಳ್ಳೆ ಬೇಕು ಗಟ್ಟಿ ಬೇಕು ಅಂತ ನೋಡ್ಕೊಂಡು. ನನ್ನ ಮಗ್ಳಿಗೆ ಇಷ್ಟನೇ ಪಡಲ್ಲ, ಚಿಕನ್ನೇ ಇಷ್ಟಪಡಲ್ಲ ಅವಳು. ಇವಾಗ ಅಂದರೆ ಅವಾಗ ಕೊತ್ತಂಬರಿ ಸೊಪ್ಪು ಇರಲಿಲ್ಲ ನಾನು ರುಬ್ಕೊಳುವಾಗ. ಇಲ್ಲಿ ನಮಗೆ ಕರೆಂಟು ವಾರಕ್ಕೊಂದು ಸರಿ ಚೇಂಜ್ ಇರುತ್ತೆ, ಬೆಳಗ್ಗೆ ಮಧ್ಯಾಹ್ನ ಹಂಗೆಲ್ಲ ಇರುತ್ತೆ. ಅದಕ್ಕೆ ಮೇಲ್ಗಡೆನೇ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಸಾಕು, ಏನು ಅದು ರುಬ್ಬಕ್ಕೆ ಹಾಕಬೇಕು ಅಂತ ಏನಿಲ್ಲ, ಚೆನ್ನಾಗಿರುತ್ತೆ. ಹಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗ ಎಷ್ಟು ಬೇಕಷ್ಟು ನೀರು ಹಾಕಿ ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಮಾಡ್ಬೋದು, ಇದು ಬೇಗ ಬೇಯಲ್ಲ ಪಾತ್ರೆಯಲ್ಲಿ. ಇವಾಗ ಮುಚ್ಚಳ ಹಾಕಿ ಮುಚ್ಚಿದ್ರೆ ಸಾಂಬಾರಾಯಿತು. ಸಾಂಬಾರು ಮಾತ್ರ ತೋರಿಸಿದ್ದೀನಿ ನಾನು, ಬೇರೆದೆಲ್ಲ ಬೇಗ ಬೇಗ ಮಾಡಿದೆ. ಇವಾಗ ಮಸ್ ಮತ್ತೆ ಇವಾಗ
ಅದನ್ನ ತೋರ್ಸವ.
ಹ್ಞೂ ನನಗೆ ಕೊಡು.
ನೀನು ಬಾರೋ ಖುಷಿ. ತಿರು
ಎರಡು ಮಾವಿನ ಹಣ್ಣು ಇದು ತುಂಬ ತಪ್ಪಲಿ ತುಂಬ.
<laughs> ಮಾಡಿದ್ದೀನಿ.
ಅವರೆಲ್ಲ ಇದ್ದಾಗ ಇಷ್ಟ ಆಗಿತ್ತು. ಒಂದು ತಪ್ಪಲಿ ಏನೋ ಇತ್ತು. ಎಲ್ಲರೂ ಅಮ್ಮೋರು ಎಲ್ಲರೂ ತಿನ್ಕೊಬಿಟ್ವಿ ಗೊತ್ತಾ? ಐದು ಆರು ಎಂಟು ಒಂಬತ್ತು.
ನನ್ನ ಮಗಳು ಮಾತಾಡ್ತಾಳೆ ಮಾತಾಡ್ತಾಳೆ, ಡೈಲಿ ಮಾವಿನಕಾಯಿ ತಿಂತಾರೆ ಚೆನ್ನಾಗಿ. ಇವಾಗ ಇನ್ನೇನು ಅಡುಗೆ ಎಲ್ಲ ಮಾಡಿದೆ, ಹಾಲು ಕರಿಬೇಕಲ್ಲ ನೆಕ್ಸ್ಟು, ಏಳು ಗಂಟೆ ಅಷ್ಟರೊಳಗೆ ಕರಿಬೇಕು ಬೇಗ ಬೇಗ. ಎಲ್ಲ ಹಾಲೆಲ್ಲ ಕರೆದಾಯ್ತು ಕರೆದಾಯ್ತು ಇನ್ನೇನು ರೆಡಿ ಮಾಡಿ ಇಟ್ಟಿದ್ದೀನಿ, ಎಡೆ ತಗೊಂಡೋಗೋದಷ್ಟೇ. ನನ್ನ ಎರಡು ಕರುಗಳಿದಾವೆ, ಹೆಣ್ಗರುಗಳು, ಹಾಲು.
ಹಾಲು ಹೆಂಗೆ ಕುಡಿತಾಳೆ ನೋಡಿ ಇವಾಗ, ಇಡೋದೇ ತಡ. ಕತ್ಲೆ ಎಷ್ಟು ಗಂಟೆ ಇವಾಗ ಅಂದರೆ ಆರು ಮುಕ್ಕಾಲಾಗಿದೆ. ಹಾಲು ಎಷ್ಟು ಕುಡಿತಾಳೆ ನೋಡಿ, ಇಟ್ಕೊಂಡ್ರೆ ಹೆಂಗೆ ಕುಡಿತಾ ಇದ್ದಾಳೆ ಬಕೆಟ್ನ.
ಎಲ್ಲ ಕೆಲಸ ಮುಗೀತು. ಇನ್ನೇನು ದೇವಸ್ಥಾನಕ್ಕೆ ಬಂದ್ವಿ, ಎಡೆ ಎಲ್ಲ ತಗೊಂಡು ಬಂದ್ವಿ. ನಮ್ಮೂರ ಕಡೆ ಇದೆ ಇದೇ ದೇವಸ್ಥಾನ ಹೊಸ್ದಾಗಿ ಕಟ್ಟಿರೋದು. ಹೋಮ ಮಾಡಿಸಿದ್ರಲ್ಲ, ಅದಕ್ಕೋಸ್ಕರ ನಲ್ವತ್ತೆಂಟು ದಿನ ಎಲ್ಲಿ ನಮ್ಮೂರಲ್ಲಿ ಯಾರು ನಾನ್ ವೆಜ್ ಮಾಡಿರಲಿಲ್ಲ. ಇವತ್ತು ಎಡೆ ಕೊಟ್ಬಿಟ್ಟು ಮಾಡಬೇಕು ಚಾಮುದೇವ್ರಂತ. ಇವತ್ತು ಎಡೆ ಕೊಟ್ಬಿಟ್ಟು ಇಡೀ ಊರು ಊರಲ್ಲೇ ಫುಲ್ಲು ನಾನ್ ವೆಜ್ ಊಟ. ಏನಾರ ಮಾಡ್ಕೊಬರ್ಬೋದು, ಚಿಕನ್ ಆಗಲಿ ಮಟನ್ ಆಗಲಿ. ಅಂದರೆ ಒಬ್ಬೊಬ್ರಿಗೆ ಆಗಲ್ಲ, ಮಾಡಲೇಬೇಕು. ಅವ್ರಿಗೆ ಏನು ಅನಿಸುತ್ತೋ ಅದನ್ನು ಮಾಡ್ಕೊಬರ್ಬೋದು. ಅಂದರೆ ಇದು ನಾನ್ ವೆಜ್ ಅಲ್ವಾ, ಅದಕ್ಕೆ ದೇವ್ರ ಬಾಗಿಲೆಲ್ಲ ಇದಕ್ಕೆ ಮಾತ್ರ ಆಗುತ್ತಷ್ಟೆ. ಅಲ್ಲಿ ಸ್ವಲ್ಪ ದೂರದಲ್ಲಿ ಆದಿಲಕ್ಷ್ಮಿ ಇದೆ. ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಒಂದ್ಸರಿ ಕ್ಲೀನಾಗೆಲ್ಲ ತೋರಿಸ್ತೀನಿ ನಾನು. ಅದು ಸ್ವಲ್ಪ ದೂರ ಆದಿಲಕ್ಷ್ಮಿ ದೇವಸ್ಥಾನ, ಅಲ್ಲಿ ಸ್ವಲ್ಪ ದೂರ ಇರೋದು. ಇದು ಊರೊಳಗಿದೆ, ಆ ದೇವಸ್ಥಾನ ಊರು ಹೊರಗಿದೆ. ನಿಮಗೇನು ಅನಿಸುತ್ತೆ, ಮೊಟ್ಟೆ ಆಗಲಿ ಏನಾದರೂ ಮಾಡ್ಕೊಬರ್ಬೋದು. ಇಡೀ ಊರಲ್ಲಿ ಎಲ್ಲರೂ ಮಾಡ್ಕೊಬರ್ಬೇಕು. ಇದನ್ನೆಲ್ಲ ಆದಮೇಲೆ, ಎಲ್ಲ ಕೊಟ್ಟಾದಮೇಲೆ ಎಸ್ಸಿಗಳಿಗೆ ಕೊಡ್ತಾರೆ, ಅವರೇ ಬರ್ತಾರೆ. ಅವ್ರ ಊರಲ್ಲಿ ಎಷ್ಟು ಜನ ಇರ್ತಾರೆ ಅವರೆಲ್ಲ ಅವ್ರು ಯಾರ್ಯಾರಿಗೆ ಬೇಕು ಸ್ವಲ್ಪ ಸ್ವಲ್ಪ ಎಲ್ಲರಿಗೂ ಕೊಡ್ತಾರೆ. ಯಾರ್ಯಾರಿಗೆ ಬೆಸ್ಟ್ ಎಷ್ಟು ಮನೆ ಇರುತ್ತೆ ಎಲ್ಲರನ್ನೂ ಡಿವೈಡ್ ಮಾಡಿಬಿಟ್ಟು ಅವ್ರವ್ರಿಗೆ ಎಷ್ಟೆಷ್ಟು ಬೇಕು ಅಂತ ಕೊಡ್ತಾರೆ. ನಮಗೆ ಟೈಮ್ ಆಗಿತ್ತು, ಮಾ ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ ಎಲ್ಲರೂ. ನಾನು ಹೋಗಿ ಎಲ್ಲ ಆಯಿತು, ಪೂಜೆನೂ ಎಲ್ಲ ಆಯಿತು. ನಾನು ಎಡೆ ಎಲ್ಲ ಇಟ್ಟೆ ಕೆಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವರ್ಷ ವರ್ಷ ಮಾಡ್ತಾರೆ, ಅದೇ ಫಸ್ಟು ಜಾತ್ರೆಯಲ್ಲೇ ಮಾಡ್ಬೇಕು ಇದನ್ನು. ಆದರೆ ಇವಾಗ ನಲ್ವತ್ತೆಂಟು ದಿವಸ ನಾನ್ ವೆಜ್ ಮಾಡೋಂಗಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಇಷ್ಟು ಲೇಟ್ ಆಗಿರೋದು. ಎಲ್ಲ ಆಯಿತು, ಎಡೆ ಎಲ್ಲ ಕೊಟ್ಟಾಯಿತು. ಒಳಗಡೆ ಹಚ್ಚಂಗಿಲ್ಲ ಕರ್ಪೂರ ಎಲ್ಲ, ಹೊರಗೆ ಬರಬೇಕು. ಅದಕ್ಕೆ ನನ್ನ ಮಗಳು ನಾನು ಹೊರಗಡೆ ಗಂಧದ ಕಡ್ಡಿ ಮತ್ತು ಕರ್ಪೂರ ಹಚ್ಚೋಣ ಅಂದ್ಬಿಟ್ಟು ಹೊರಗಡೆ ಹಚ್ತಾಯಿದ್ದು. ಮನೆಗೆ ಹೋಗಬೇಕು, ಟೈಮ್ ಆಗಿದೆ. ಮಧ್ಯಾಹ್ನನೂ ಊಟ ಮಾಡಿಲ್ಲ ಇವತ್ತು, ಬೆಳಗ್ಗೆ ತಿಂದಿದೆ ಸ್ವಲ್ಪ ಚಪಾತಿನ. ಇವಾಗ ಮನೆಗೆ ಹೋಗಿ ದೇವರಿಗೆ ಎಡೆ ಕೊಡೋವರೆಗೂ ಯಾರೂ ತಿನ್ನೋಂಗಿಲ್ಲ, ಎಲ್ಲ ಎಲ್ಲ ಕಡೆನೂ ಅಷ್ಟೇ. ಎಲ್ಲ ಕೊಟ್ಟಾದಮೇಲೆ ಹೋಗಿ ತಿನ್ನಬೇಕು ಮನೆಗೆ ಹೋಗಿ. ಪೂಜೆ ಮಾಡ್ತಾಯಿದ್ದೀನಿ ನಾನು, ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ. ನೀನು ಮಾಡಮ್ಮ, ನಾನು ಮಾಡ್ತೀನಿ ಅಂತ. ಆಯಿತು, ನಾನು ನೀನು ಮಾಡವ್ವ ಅಂತ ಹೇಳಿ ಅವಳಿಗೆ ಕೊಟ್ಟೆ. ಅವಳು ಪೂಜೆ ಮಾಡ್ತಾಯಿದ್ದಾಳೆ.
ಎಲ್ಲ ಪೂಜೆ ಎಲ್ಲ ಆಯಿತು, ಮನೆಗೆ ಬಂದ್ವಿ ಊಟ ಮಾಡೋಣ ಅಂತ. ಈ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.